ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಸಂತ ಪಂಚಮಿಯ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಸರಸ್ವತಿ ದೇವಿ ಮಾಘ ಮಾಸದ ಶುಕ್ಲ ಪಕ್ಷದ 5ನೇ ದಿನ ಜನಿಸ್ತಾಳೆ. ಅದನ್ನು ನಾವು vasanthapanchami ಅಂತ ಕರಿತೇವೆ. ವಿದ್ಯೆಯ ಅಧಿದೇವತೆಯಾದ ಸರಸ್ವತಿ ದೇವಿ ಪ್ರತಿ ವರ್ಷ ಮಾಘ ಮಾಸದಲ್ಲಿ ಸರಸ್ವತಿ ಪೂಜೆಗೆ ಒಂದು ದಿನವನ್ನು ನಾವು ಮೀಸಲಾಗಿ ಇಡ್ತೀವಿ. ಅದೇ vasanthapanchami. ಆ ದಿನ ಶಾರದಾ ತಾಯಿಯ ಪೂಜೆ ಮಾಡಿ ತಮಗೆ ವಿದ್ಯೆ ನೀಡುವಂತೆ ಪ್ರತಿಯೊಬ್ಬರು ಪ್ರಾರ್ಥನೆಯನ್ನ ಮಾಡ್ತಾರೆ. ಅದರಲ್ಲೂ ಮಕ್ಕಳು ಮತ್ತು ವಿದ್ಯಾರ್ಥಿಗಳು ತುಂಬಾನೇ ಇಷ್ಟಪಟ್ಟು ಪೂಜೆಯನ್ನ ನಾಳೆ ಸರಸ್ವತಿ ದೇವಿಗೆ ಅರ್ಪಿಸ್ತಾರೆ. ಇದನ್ನ ಕರ್ನಾಟಕ, ಆಂಧ್ರ, ತೆಲಂಗಾಣದಲ್ಲಿ vasanthapanchami ಎಂದು ಸಹ ಕರೀತಾರೆ. ಅದರಲ್ಲೂ ತಾಯಿಗೆ ಅಂದರೆ ಸರಸ್ವತಿ ದೇವಿಗೆ ಇಷ್ಟವಾದ ನೈವೇದ್ಯವನ್ನ ಇಟ್ಟರೆ ಆಕೆ ಎಲ್ಲರನ್ನೂ ಆಶೀರ್ವಾದ ಮಾಡ್ತಾಳೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ಸರಸ್ವತಿ ಅನುಗ್ರಹದಿಂದ ಜ್ಞಾನ ಮತ್ತು ಮಾತಿನ ದೋಷಗಳು ನಿವಾರಣೆ ಸಹ ಆಗುತ್ತೆ. ಹಳದಿ ಬಟ್ಟೆ ಮತ್ತೆ ಹಳದಿ ಬಣ್ಣದ ಸಿಹಿ ತಿಂಡಿಯನ್ನ ಅರ್ಪಿಸುವ ಮೂಲಕ ತಾಯಿ ಸರಸ್ವತಿ ದೇವಿಯ ಆಶೀರ್ವಾದವನ್ನ ಪ್ರತಿಯೊಬ್ಬರು ಪಡಿಬಹುದು. ಇದರಿಂದ ಸಂಪತ್ತು ಸಮೃದ್ಧಿ ದೊರೆಯುತ್ತದೆ ಅಂತ ನಂಬಿಕೆ ಇದೆ ಮತ್ತು ಬುದ್ಧಿವಂತಿಕೆ, ಉತ್ತಮ ಮಾತು ಹಾಗೂ ಕಲೆಯನ್ನ ಸಹ ನಾವು ಪಡೆಯಬಹುದು. ಇನ್ನು ಸ್ನೇಹಿತರೆ, ಈ ವಸಂತ ಪಂಚಮಿಯಿಂದ ಒಂದು ಸಣ್ಣ ಶ್ಲೋಕವನ್ನ, ಸಣ್ಣ ಒಂದು ಸ್ತೋತ್ರವನ್ನ ನೀವು ಪ್ರತಿನಿತ್ಯ ಹೇಳ್ತಾ ಹೋದ್ರೆ ಕೆಲವೊಂದಿಷ್ಟು ಬದಲಾವಣೆಯನ್ನ ಕಾಣ್ಬೋದು. ಸ್ನೇಹಿತರೆ, ಉತ್ತಮ ಮಾತು ಎಲ್ಲರನ್ನ ನಮ್ಮತ್ತ ಗಮನವನ್ನ ಸೆಳೆಯುತ್ತೆ. ಮಾತು ಬಲ್ಲವನು ಎಲ್ಲಿ ಹೋದ್ರೂ ಆತ ಗೆಲ್ತಾನೆ ಅನ್ನೋ ಒಂದು ಮಾತು ಗೊತ್ತಿದೆ ಅನ್ಸುತ್ತೆ ಎಲ್ಲರಿಗೂ. ಅತಿಯಾಗಿ ಮಾತನ್ನ ಆಡದೆ ಅತ್ಯುತ್ತಮವಾಗಿ ಮಾತನಾಡುವುದನ್ನ ನಾವು ಕಲಿಬೇಕು. ಏನ್ ಹೇಳ್ಬೇಕೋ ಅದನ್ನ ಹೇಳ್ಬೇಕಾದ ಸಮಯದಲ್ಲಿ ಹೇಳಿದ್ರೆ ಅದಕ್ಕೊಂದು ಬೆಲೆ, ಅಥವಾ ಕೆಲವೊಮ್ಮೆ ಕೆಲವೊಬ್ಬರಿಗೆ ಎಂತಹ ಪರಿಸ್ಥಿತಿಯಲ್ಲಿ ಏನ್ ಮಾತಾಡ್ಬೇಕು ಅಂತ ಸಹ ಗೊತ್ತಾಗೋದಿಲ್ಲ. ಅಥವಾ ನಾವು ಏನ್ ಮಾತಾಡ್ದಿದ್ವಿ ಅಂತ ನಮಗ್ ಅಷ್ಟೇ ಅರ್ಥ ಆಗುತ್ತೆ, ಆದ್ರೆ ಬೇರೆಯವ್ರಿಗೆ ಅದು ಬೇರೆ ರೀತಿಯಾಗಿ ಕಾಣ್ತಾ ಇರುತ್ತೆ. ನಾವು ಏನೂ ಹೇಳ್ದೇ ಇದ್ರು ಕೆಲವೊಬ್ಬರಿಗೆ ನಮ್ಮ ಮಾತಿನಿಂದ ನೋವಾಗ್ತಾ ಇರುತ್ತೆ, ಮತ್ತೆ ಆ ಮಾತನ್ನ ನಾವು ಚುಚ್ಚಿ ಮಾತಾಡ್ತೀವಿ ಅಂತ ಅವ್ರಿಗೆ ಅನ್ಸೋ ಥರ ಆಗ್ತಾ ಇರುತ್ತೆ. ಮತ್ತೆ ಕೆಲವೊಂದ್ರಲ್ಲಿ ನಾವು ಏನೇ ಒಂದು ವಾದ ಮಾಡುವಾಗ ನಾವು ಏನ್ ಮಾತಾಡಿದ್ವಿ ಅನ್ನೋ ಒಂದು, ಏನ್ ಮಾತಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇರಲ್ಲ. ಆದ್ರಿಂದ ನಮ್ಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಬ್ಬರಿಗೂ ವಾಕ್ಚಾತುರ್ಯ ಅನ್ನೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಅದಕ್ಕೋಸ್ಕರ ಈ ಒಂದು ಚಿಕ್ಕ ಸ್ತೋತ್ರವನ್ನ ನೀವು ಪ್ರತಿನಿತ್ಯ ಪಠನೆ ಮಾಡ್ತಾ ಹೋದ್ರೆ ನಮ್ಮ ಒಂದು ಮಾತಿನ ಚಹರಿಯಲ್ಲಿ ಅಂದ್ರೆ ನಮ್ಮ ಮಾತಿನ ಒಂದು ದಾಟಿ ತುಂಬಾನೇ ಚೇಂಜ್ ಆಗುತ್ತೆ. ಪ್ರತಿಯೊಬ್ಬರಿಗೂ ನಮ್ಮ ಮಾತುಗಳು ಇಷ್ಟ ಆಗುತ್ತೆ, ಮತ್ತೆ ನಮ್ಗೆ ಮಾತಿನ ಒಂದು ಉತ್ತಮ ಕಲೆ ಬರುತ್ತೆ ಈ ಒಂದು ಸ್ತೋತ್ರವನ್ನ ಪಠನೆ ಮಾಡೋದ್ರಿಂದ. ಅದು ತಾಯಿ ಸರಸ್ವತಿಯ ದೇವಿಯ ಒಂದು ದ್ವಾದಶ ನಾಮಾವಳಿಗಳ ಸ್ತೋತ್ರ ಆಗಿದೆ. ಆ ಸ್ತೋತ್ರವನ್ನ ನಾವು ಪ್ರತಿನಿತ್ಯ ಪಠನೆ ಮಾಡಿದ್ರೆ ನಮ್ಮಲ್ಲಿ ತುಂಬಾನೇ ಬದಲಾವಣೆ ಆಗುತ್ತೆ, ಮತ್ತೆ ನೆನಪಿನ ಶಕ್ತಿ ಹೆಚ್ಚುತ್ತೆ, ಮತ್ತೆ ವಾಕ್ಚಾತುರ್ಯ ಅಂದ್ರೆ ಮಾತನಾಡುವುದ್ರಲ್ಲಿ ಚಾತುರನಾಗುವಿಕೆ ಅನ್ನೋದು ಇದರ ಅರ್ಥ. ವಾಕ್ಚಾತುರ್ಯ ಸಹ ಹೆಚ್ಚಾಗುತ್ತೆ. ಇದು ಪ್ರತಿಯೊಬ್ಬರಿಗೂ ತುಂಬಾ ಇಂಪಾರ್ಟೆಂಟು. ಈಗಿನ ದಿನಮಾನಗಳಲ್ಲಿ ಎಲ್ಲರೂ ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇರ್ತೀವಿ, ದುಡಿಲಿಕ್ಕೆ ಹೋಗ್ತಾ ಇರ್ತೀವಿ. ಅಲ್ಲಿ ನಾವು ಅವ್ರ ಜೊತೆ ಹೇಗೆ ಸಂವಹನ ಅಂದರೆ ಹೇಗೆ ಮಾತಾಡಬೇಕು ಅಂತ ಸಹ ಕೆಲವೊಮ್ಮೆ ಗೊತ್ತಾಗ್ತಾ ಇರೋದಿಲ್ಲ. ಕೆಲವೊಮ್ಮೆ ನಾವು ಸರಿಯಾಗೇ ಮಾತಾಡಿದ್ರು ಆ ತಪ್ಪುಗಳು ಕೆಲವೊಮ್ಮೆ ನಮ್ಮ ಮೇಲೆ ಬರ್ತಾ ಇರುತ್ತೆ. ಇಂಥ ಎಲ್ಲ ಒಂದು ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋಕ್ಕೆ ಪ್ರತಿನಿತ್ಯ ಈ ಒಂದು ಚಿಕ್ಕ ಸ್ತೋತ್ರವನ್ನು ಹೇಳ್ಕೊಂಡ್ರೆ ನಮಗೆ ಎಷ್ಟೋ ಬೇಕಷ್ಟು ಬದಲಾವಣೆ ಆಗುತ್ತೆ. ನಾನು ಕೂಡ ಒಂದೂವರೆ ವರ್ಷದಿಂದ ಈ ಒಂದು ಸ್ತೋತ್ರವನ್ನು ಪಠಣೆ ಮಾಡ್ತಾ ಬಂದಿದ್ದೀನಿ. ನನಗೆ ತುಂಬಾ ಉಪಯುಕ್ತ ಆಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈ ಒಂದು ಸ್ತೋತ್ರ ನನ್ನನ್ನು ಎಷ್ಟು ಬದಲಾವಣೆ ಮಾಡಿದೆ ಅಂದರೆ, ಮೊದಲಿಗೆ ಏನೋ ಒಂದು ಒಳ್ಳೇದು ಮಾತಾಡಿದ್ರು ಕೆಲವೊಂದು ಮಾತುಗಳಲ್ಲಿ ನಾನು ಸಿಕ್ಕಾಕೊಂಡು ಬಿಡ್ತಾ ಇದ್ದೆ. ಮತ್ತು ಕೆಲವೊಬ್ಬರಿಗೆ ಅದು ಮನಸ್ಸಿಗೆ ನೋವು ಆಗ್ತಾ ಇತ್ತು, ಮತ್ತು ಅವರು ಆ ಮಾತನ್ನು ತಪ್ಪಾಗಿ ಅರ್ಥ ಮಾಡ್ಕೋತಾ ಇದ್ರು. ಬಟ್ ನಾನು 1.5 ವರ್ಷದಿಂದ ಈ ಒಂದು ಸ್ತೋತ್ರವನ್ನು ಪ್ರತಿನಿತ್ಯ ಹೇಳ್ತಾ ಬಂದಿದ್ರಿಂದ ನನಗೆ ಇತ್ತೀಚೆಗೆ ಅಂತಹ ಯಾವುದೇ ಪ್ರಾಬ್ಲಮ್ಗಳು ಆಗೋದೇ ಇಲ್ಲ. ಅಷ್ಟೊಂದು ಬದಲಾವಣೆ ಈ ಸ್ತೋತ್ರ ತಂದು ಕೊಟ್ಟಿದೆ ಅಂತ ಹೇಳೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಸೊ ನೀವು ಈ ಸ್ತೋತ್ರವನ್ನು ಪ್ರತಿನಿತ್ಯ ಪಠನೆ ಮಾಡಿ ಒಳ್ಳೆಯ ಒಂದು ಉಪಯೋಗವನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ಸ್ತೋತ್ರ ಹೀಗಿದೆ ಸ್ನೇಹಿತರೆ. ಪ್ರಥಮಂ ಭಾರತೀಯ ನಾಮ, ದ್ವಿತೀಯಂ ಚ ಸರಸ್ವತಿ, ತೃತೀಯಂ ಶಾರದಾ ದೇವಿ, ಚತುರ್ಥಂ ಹಂಸಗಾಮಿನಿ, ಪಂಚಮಂ ಚ ಜಗನ್ಮಾತಾ, ಷಷ್ಟಮಂ ಚೈವತು ಪಾರ್ವತಿ, ಸಪ್ತಮಂ ಕಾಲರಾತ್ರಿ ಚ, ಅಷ್ಟಮಂ ಬ್ರಹ್ಮಚಾರಿಣಿ, ನವಮಂ ಚ ಮೃಗಾಕ್ಷಿ ಚ, ದಶಮಂ ಬ್ರಹ್ಮಪುತ್ರಿಕಾ, ಏಕಾದಶಂ ತು ವಾಗ್ವಾನಿ, ದ್ವಾದಶಂ ವರದಾಂಬಿಕಾ,ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರಃ, ತಸ್ಮೈ ಸರಸ್ವತೀ ಮಾತಾ ಷಣ್ಮಾಸಾತ ಸಿದ್ಧಿದಾ ಭವೇತ. ಸ್ನೇಹಿತರೆ, ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹ ಕೊಟ್ಟಿರ್ತೀನಿ, ಅಲ್ಲಿಯೂ ಸಹ ನೀವು ನೋಡಿ ಹೇಳ್ಕೊಳ್ಬಹುದು, ಸ್ಕ್ರೀನ್ಶಾಟನ್ನು ಸಹ ತೆಗೆದುಕೊಳ್ಬಹುದು. ಈ ಒಂದು ಎರಡು ಎರಡು ನಿಮಿಷದ ಒಂದು ಸ್ತೋತ್ರವನ್ನು ನಾವು ಪ್ರತಿನಿತ್ಯ ಪಠನೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಎಷ್ಟೋ ಒಂದು ಸಾಕಷ್ಟು ಬದಲಾವಣೆಗಳನ್ನು ಸಹ ತಂದುಕೊಳ್ಬಹುದು. ಅದರಲ್ಲೂ ವಿದ್ಯಾರ್ಥಿಗಳು ಈ ಸ್ತೋತ್ರವನ್ನು ಪಠನೆ ಮಾಡಿದ್ರೆ ತುಂಬಾ ಒಂದು ವಿದ್ಯಾಭ್ಯಾಸದ ಕಡೆ ಅವರ ಗಮನ ಇನ್ನಷ್ಟು ಜಾಸ್ತಿ ಆಗುತ್ತೆ ಮತ್ತು ಎಲ್ಲದರಲ್ಲೂ ಪ್ರಗತಿಯನ್ನು ಸಹ ಸಾಧಿಸಬಹುದು. ಈ ಒಂದು ದ್ವಾದಶ ನಾಮಾವಳಿಗಳ ಮೂಲಕ ಸರಸ್ವತಿಯ ದೇವಿಯನ್ನು ಹೊಗಳಿದ್ರೆ ಸರಸ್ವತಿ ದೇವಿಯ ಆಶೀರ್ವಾದವನ್ನು ಸಹ ಪಡೆಯಬಹುದು. ಯಾರಿಗೆ ಹೊಗಳಿದ್ರೆ ಇಷ್ಟ ಆಗೋದಿಲ್ಲ ಹೇಳಿ, ಅಂಥದ್ರಲ್ಲಿ ವಿದ್ಯಾದೇವತೆಯಾದ ಸರಸ್ವತಿಯನ್ನು ನಾವು ಹೊಗಳಿ ಆಕೆಯ ಒಂದು ಪ್ರಾರ್ಥನೆಯನ್ನು ಮಾಡಿದ್ರೆ ಅದರಿಂದ ನಾವು ಸಾಕಷ್ಟು ಆಕೆಯ ಆಶೀರ್ವಾದವನ್ನು ಸಹ ಪಡಿಬಹುದು. ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ.
ಅದರಲ್ಲೂ ನಾಳೆ vasanthapanchami ಅಂದರೆ ಸರಸ್ವತಿಯ ಮಾತೆಯ ಜನ್ಮದ ದಿನ. ನಾಳೆಯಿಂದ ಈ ಒಂದು ಸ್ತೋತ್ರವನ್ನು ನೀವು ಪಠನೆ ಮಾಡ್ತಾ ಹೋಗಿ ಮುಂದಿನ ವರ್ಷ ಅನ್ನೋಷ್ಟರಲ್ಲಿ ನಿಮಗೆ ಎಷ್ಟು ಬದಲಾವಣೆ ಆಗುತ್ತೆ ಅಂತ ನೀವೇ ತಿಳಿದುಕೊಳ್ಬಹುದು. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಶನ್ಗಳು ಬರುತ್ತೆ. ಹೋಗಿ ಬರ್ತೀನಿ, ಬಾಯ್.